ಕೂಲಿ ಕೆಲಸಕ್ಕೂ ಹೋಗ್ತಿದ್ದೆ ನಾನು. ಈಗ ನನಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಕಣ್ಣು ಕೆಂಪಾಗಿ ತಲೆ ಸುತ್ತು ಬರುತ್ತದೆ ಬಿಸಿಲಲ್ಲಿ ಇದ್ದ ಕೂಡಲೇ. ಮನೆಯಲ್ಲಿ ನಮ್ಗೆ ಏನೂ ಇಲ್ಲ, TV ಇಲ್ಲ, ಒಂದು ಬದಿಗೆ ಸೈಕಲ್ ಇಲ್ಲ, ಸೈಕಲ್ ಮೋಟ್ರ್ ಇಲ್ಲ, ಏನೇನಿಲ್ಲ. ಎಲ್ಲಾದ್ರೂ ಹೋಗೋದಾದ್ರೆ ನಡ್ಕೊಂಡು ಹೋಗೋದು, ನಡ್ಕೊಂಡು ಬರೋದು, ಆ ಥರ ಒಂದು ಬಡ ಪರಿಸ್ಥಿತಿ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನನಗೆ ಪ್ರತಿ ತಿಂಗಳ 2000 ಬರುವಂಗೆ ಮಾಡಿದ್ದಾರೆ. ಬಹಳ ಒಂದು ಹೆಮ್ಮೆಯಾಗಿದೆ ನಮಗೆ ಬಡವರಿಗೆ. ಗುಳಿಗೆಗೆ ಒಂದು 500 ರೂಪಾಯಿ ಹೋಗ್ತದೆ, ತರಕಾರಿ ಅದು ಇದು ಸ್ವಲ್ಪ, ಮತ್ತೆ ಶಾಲೆ ಮಕ್ಕಳಿದು ಉಪಯೋಗ ಆಗ್ತಾ ಇದೆ. ಗೃಹ ಜ್ಯೋತಿ ಇದರಿಂದ ನಮಗೆ ಈಗ ಬಹಳ ಹೆಲ್ಪ್ ಆಗಿದೆ. 600 700 ಎಲ್ಲ ಕರೆಂಟ್ ಬಿಲ್ ಬರ್ತಿತ್ತು, ಇವಾಗ ಫ್ರೀ ಇದೆ ಅಲ್ಲ, ಬಹಳ ಖುಷಿಯಾಗಿದೆ ಎಲ್ಲರಿಗೂ. ಅನ್ನಭಾಗ್ಯದಿಂದ ನಮಗೆ ಅಕ್ಕಿನೂ ಬರ್ತದೆ, ಹಣನೂ ಬರ್ತದೆ. ಫ್ರೀ ಆದಾಗ ಬಹಳ ಖುಷಿ ಆಗ್ತಾ ಇದೆ. ಶಕ್ತಿ ಯೋಜನೆಯಿಂದ ಬಸ್ ಫ್ರೀ ಆಗಿದ್ದಕ್ಕೆ ಬಹಳ ಒಂದು ಖುಷಿಯಾಗಿದೆ ನಮ್ಗೆ. ಯಾಕಂದ್ರೆ 1000 ರೂಪಾಯಿ ಒಂದ್ಸಲ ಕಾರವಾರ ಹೋಗಿ ಬರೋದಾದ್ರೆ 1000 ರೂಪಾಯಿ ಬೇಕಾಗ್ತಿತ್ತು. ಈ ತರ ಯೋಜನೆ ಅಂತೂ ಯಾವ ಸರ್ಕಾರನೂ ತರಲಿಲ್ಲಾಗಿದ್ರು. ಕಾಂಗ್ರೆಸ್ ಸರ್ಕಾರನೂ ಬಹಳ ಖುಷಿಯಾಗಿದೆ ನಮ್ಗೆ ಇದು ಬಂದಿದ್ದಕ್ಕೆ. ನಮ್ಮ ಕರ್ನಾಟಕ ಬಂದಿದ್ದಂತೂ ನಮ್ಗೆ ಬಹಳ ಖುಷಿಯಾಗಿ ಹೋಗಿದೆ ನಮ್ಗೆ ಎಲ್ಲರಿಗೂ. ಹಾಗೂ ನಮ್ಗೆ ಸಿದ್ದರಾಮಯ್ಯ ಅವರು ಈ ತರ ಯೋಜನೆಯನ್ನು ತರ್ತದ ಅಂತೇಳಿ ನಾವು ಕನಸಿನಲ್ಲೇ ತಿಳ್ಕೊಳ್ಳಿಲ್ಲಾಗಿದ್ರು, ಈಗ ಕೂಡ ತಂದಿದ್ದಾರೆ. ಇದರಂತೆ ಮುಂದೆ ಆಗಲಿ ಅಂತೇಳಿ ನಾನು ಅವರಿಗೆ ವಂದನೆ ಮಾಡ್ತೀನಿ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ನಮ್ಮ ನೆಲ, ನಮ್ಮ ಜಲ ಮತ್ತು ನಮ್ಮ ಸಂಸ್ಕೃತಿಯ ಅಭಿವೃದ್ಧಿ ಹಾಗೂ ಸಂವರ್ಧನೆಗಾಗಿ Dr Anjali Nimbalkar ಅವರಿಗೆ ನಮ್ಮ ಮತ.